Hi all, welcome back to my channel. ಇವತ್ತು ಹುಗ್ಗಿಯನ್ನು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಹಾಗೆ ನನ್ನ ಹೊಸ ಬಿಸ್ನೆಸ್ನ ನಿಮಗೆ ಪರಿಚಯ ಮಾಡಿಸ್ತಾ ಇದ್ದೀನಿ. ನಾನು ಈಗ ಸ್ಯಾರಿ ಬಿಸ್ನೆಸ್ನ ಮಾಡೋಣ ಅಂತ ಮನೆಯಲ್ಲೇ ಕುತ್ಕೊಂಡು ಏನು ಮಾಡೋದು, ನಾವು ಹೋಮ್ ಮೇಕರ್ಸ್ ಅಥವಾ ಹೌಸ್ ವೈಫ್ ಅಂತ ಅನ್ನಿಸ್ಕೊಳೋದು ಜೊತೆಗೆ ನಾವು ಏನೋ ಒಂದು ಮಾಡೋಣ ಅಂತ ಈ ಒಂದು ಹೊಸ ಪ್ರಯತ್ನಕ್ಕೆ ನಾನು ಕೈ ಹಾಕಿದ್ದೀನಿ. ಯಾರಿಗೆಲ್ಲ ಸ್ಯಾರೀಸ್ ನನ್ನ ಸಬ್ಸ್ಕ್ರೈಬರ್ಸ್ ನನ್ನ ಫ್ಯಾಮಿಲಿ ಅಂತಲೇ ತಿಳ್ಕೊಂಡಿದ್ದೀನಿ. ಯಾರಿಗಾನ ಬೇಕಿದ್ದರೆ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. ಹಾಗೆ ಗುರುವಾರದ ವ್ರತ ಮಾಡ್ತಾಯಿದ್ದೆ, ಆ ಒಂದು ಗ್ಲಿಮ್ಸ್ನು ಸಹ ನಿಮ್ಮ ಜೊತೆ ಆ್ಯಡ್ ಮಾಡಿದ್ದೀನಿ. ಸಾಯಿಬಾಬಾ ಎಲ್ರಿಗೂ ಒಳ್ಳೇದು ಮಾಡಲಿ. ಈಗ ಹುಗ್ಗಿ ಅನ್ನಕ್ಕೆ ಏನೇನು ಬೇಕು ಅಂತ ಹೇಳ್ತೀನಿ. ಹುಗ್ಗಿ ಅನ್ನಕ್ಕೆ ಇಲ್ಲಿ ಅವರೇ ಬೇಳೆ ತೊಗೊಂಡಿದ್ರಿ. ಅವರೇ ಬೇಳೆ ಬದಲು ನಾವು ಅಕಸ್ಮಾತು ಅವರೆಕಾಳು ಸೀಸನ್ ಇದ್ದಾಗ ಅವರೆಕಾಳನ್ನ ಇದ್ಕಿದ ಅವರೆಕಾಳನ್ನು ಸಹ ಯೂಸ್ ಮಾಡ್ಬೋದು. ಇಲ್ಲಿ 2 ಗ್ಲಾಸ್ ಅಕ್ಕಿಗೆ 1 ಗ್ಲಾಸಷ್ಟು ಅವರೆಬೇಳೆನ ತೊಗೊಂಡಿದ್ದೀನಿ. ಈಗ ಒಂದು ಪ್ಯಾನ್ ಇಟ್ಕೊಂಡು ಇದಕ್ಕೆ ಒಂದು ಅರ್ಧ ಪ್ಯಾಕೆಟಷ್ಟು ಎಳ್ಳು ಹಾಕ್ಕೊಂಡಿದ್ದೀನಿ. ಒಂದು 50 ಗ್ರಾಮ್ ಅಂತಲೇ ಅಂದ್ಕೊಳ್ಳಿ. ಒಂದು ಸ್ವಲ್ಪ ಜೀರಿಗೆ, ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ. ಫ್ರೈ ಮಾಡ್ಕೊಂಡಾದಮೇಲೆ ಇದನ್ನು ಮಿಕ್ಸಿ ಜಾರ್ಗೆ ಹಾಕೋಬೇಕು. ಎಳ್ಳು ಟಪ್ ಟಪ ಅಂತ ಸೌಂಡ್ ಬರುತ್ತಲ್ಲ, ಅಂದರೆ ಅದು ಎಗರುತ್ತೆ ಟಪ್ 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 ಅಂತ. ಆವಾಗ ಇದು ರೋಸ್ಟ್ ಆಗಿದೆ ಅಂತ ಅದನ್ನು ತೆಗೆದುಬಿಡ್ಬೇಕಾಗತ್ತೆ. ಹಾಗೆ ನಾನು ಈಗ ಹೊಸ ಬಿಸ್ನೆಸ್ ಮಾಡ್ತಾ ಇರೋದು. ಯಾರಿಗೆಲ್ಲ ಸ್ಯಾರೀಸ್ ಬೇಕೋ ಅವರು ನನ್ನ ಕಾಂಟ್ಯಾಕ್ಟ್ ಇಲ್ಲಾಂದರೆ ನನ್ನ ಕಮೆಂಟ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಈಗ ನಾನು ಜಸ್ಟ್ ನಿಮಗೆ ಸ್ಯಾಂಪಲ್ ಮಾತ್ರ ಹಾಕಿದ್ದೀನಿ ಇಲ್ಲಿ, ಬಟ್ ತುಂಬ ಡಿಫ್ರೆಂಟ್ ವೆರೈಟೀಸು ಸಹ ಇನ್ನು ಮುಂದೆ ಹಾಕಬೇಕು. ಅದು ಒಳ್ಳೆ ಸಕ್ಸಸ್ ಆಗಲಿ ಅಂತ ಎಲ್ಲರೂ ಸಹ ನನ್ನ ಕಮೆಂಟಲ್ಲಿ ಆಲ್ the best ಅಂತ ನನಗೆ ವಿಶ್ ಮಾಡಿ. ನೀವು ನನ್ನ ಫ್ಯಾಮ್ಲಿ ಅಂತಲೇ ತಿಳ್ಕೊಂಡಿದ್ದೀನಿ. ಆ ಒಂದು ಕೆಲವೊಂದು ಟೈಮ್ ನಾನು ಬೇರೆದಕ್ಕೆ ಟೈಮ್ ಕೊಡೋ ಟೈಮಲ್ಲಿ ನನಗೆ ವೀಡಿಯೋಸ್ ಹಾಕೋಕ್ಕಾಗ್ತಾಯಿಲ್ಲ ಅಷ್ಟೇ, ಇಲ್ಲಾಂದರೆ ರೆಗ್ಯುಲಾರಿಟಿ ಇರುತ್ತೆ. ಈಗ ಇದು ರೋಸ್ಟ್ ಆಗಿದೆ, ಇದನ್ನು ನಾನು ಮಿಕ್ಸಿ ಜಾರ್ಗೆ ಹಾಕೋತಾ ಇದ್ದೀನಿ. ಅದಾದಮೇಲೆ ಇಲ್ಲಿ ಒಂದು 10ರಿಂದ 15 ಒಣಮೆಣ್ಸಿನ್ಕಾಯಿನ ತೊಗೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಸಹ ತೊಗೋಬೋದು, ಬಟ್ ನಮ್ಮನೇಲಿ ನಾವು ಒಣಮೆಣ್ಸಿನ್ಕಾಯೇ ಯೂಸ್ ಮಾಡೋದು. ಅದಕ್ಕೋಸ್ಕರ ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಇದು ಅಷ್ಟೇ ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ ಹುರ್ಕೊಂಡು ಇದನ್ನು ಸಹ ಮಿಕ್ಸಿ ಜಾರ್ಗೆ ಹಾಕೋಬೇಕು.
ತುಂಬ ಈಸಿ ಮತ್ತು ಒಳ್ಳೆ ಟೇಸ್ಟ್. ನಮ್ಮ ಮನೇಲಂತೂ ಹುಗ್ಗಿ ಅನ್ನ ಅಂದರೆ ನೈಟ್ ಟೈಮ್ಸ್ ಮಾಡ್ತೀವಿ ಯೂಶ್ವಲಿ, ಅದಕ್ಕೆ ನಿಮಗೆ ಮೇ ಬಿ ಗೊತ್ತಾಗುತ್ತೆ. ನಾನು ಡೇ ಟೈಮ್ ಶೂಟ್ ಮಾಡಿದಾಗ ಬೇರೆ ಥರ ಇರುತ್ತೆ, ನೈಟ್ ಟೈಮ್ ಶೂಟ್ ಮಾಡಿದ್ರೆ ಬೇರೆ. ನೈಟ್ ಟೈಮ್ ಯೂಶ್ವಲಿ ಮಾಡ್ತೀರಿ. ಈಗ ಅದೇ ಪ್ಯಾನ್ಗೆ ಈರುಳ್ಳಿ ಮತ್ತು ಕರ್ಬೇವಿನ ಸೊಪ್ಪು, ಇದನ್ನು ಒಂದು ಸ್ವಲ್ಪ ಎಣ್ಣೆ ಇಷ್ಟನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಹಾಗೆ ಶುಂಠಿ ಸಹ ಹಾಕಿದ್ದೀನಿ ಸ್ವಲ್ಪ, ನೀವು ನೋಡ್ತಾ ಇರ್ಬೋದು ಅನಿಸುತ್ತೆ. ಶುಂಠಿನೂ ಸಹ ಹಾಕಿದ್ದೀನಿ, 1 ಇಂಚಷ್ಟು ಹಾಕಿದ್ದೀನಿ ಶುಂಠಿ. ಇದಿಷ್ಟನ್ನು ನೀಟಾಗಿ ಫ್ರೈ ಮಾಡಿಕೊಂಡು ಈ ಏನೇನು ನಾನು ಹುರ್ಕೊಂಡಿದ್ನಲ್ಲ ಅದ್ರ ಜೊತೆಗೆ ಕೊಬ್ಬರಿ ಒಂದು ಅರ್ಧ ಬಟ್ಲಷ್ಟು ಕೊಬ್ಬರಿನ ಹಾಕ್ಕೊಂಡಿದ್ದೀನಿ. ಇದು ಮತ್ತು ಈ ಹುರಿದಿರುವಂಥ ಈರುಳ್ಳಿ ಮತ್ತು ಕರ್ಬೇವಿನ ಸೊಪ್ಪು ಇದನ್ನು ಸಹ ಫ್ರೈ ಆದಮೇಲೆ ಇದನ್ನು ಸಹ ಮಿಕ್ಸಿ ಜಾರ್ಗೆ ಹಾಕ್ಕೊಬೇಕು. ಇದನ್ನೆಲ್ಲ ನಾನು ಈಗ ಮಿಕ್ಸಿ ಜಾರಲ್ಲಿ ಫಸ್ಟು ಅದೆಲ್ಲ ಏನೇನು ನಾನು ಇಂಗ್ರೀಡಿಯೆಂಟ್ಸ್ ಹಾಕಿದ್ನೋ ಅದನ್ನೆಲ್ಲ ಒಂದು ಸಲ ಫ್ರೈ ನೀಟಾಗಿ ಗ್ರೈಂಡ್ ಮಾಡ್ಕೊಂಡು ಬಿಡೋಣ. ಅದಾದಮೇಲೆ ಈರುಳ್ಳಿ ಮತ್ತು ಶುಂಠಿ ಮತ್ತು ಕರ್ಬೇವಿನ ಸೊಪ್ಪನ್ನು ಹಾಕ್ಬಿಟ್ಟು, ಹಾಗೆ ಕೊತ್ತಂಬರಿ ಸೊಪ್ಪು ಅಷ್ಟೇ ಒಂದು ಇಡೀ ಅಷ್ಟು ಕೊತ್ತಂಬರಿ ಸೊಪ್ಪು ಸಹ ಹಾಕ್ಕೊಂಡು ಒಂದು ಸ್ವಲ್ಪ ಅರಿಶಿಣದ ಪುಡಿ, ಈಗ ನೋಡಿ ಅರಿಶಿಣದ ಪುಡಿ ಹಾಕ್ತಾಯಿದ್ದೀನಿ, ಇದನ್ನೂ ಸಹ ಹಾಕ್ಬಿಟ್ಟು ಗ್ರೈಂಡ್ ಮಾಡ್ಕೊಬೇಕು. ಈಗ ಇದು ಗ್ರೈಂಡಾಗಿ ಈ ಥರ ಫೈನ್ ಪೇಸ್ಟ್ ಥರ ಒಂಥರ ಚಟ್ನಿ ಥರನೇ ಫೀಲ್ ಆಗುತ್ತೆ, ಆ ಥರ ಆಗುತ್ತೆ. ಈಗ ಒಂದು ಪ್ಯಾನ್ ಇಟ್ಕೊಂಡು, ಅಂದರೆ ಯಾವ ದೊಡ್ಡ ಪಾತ್ರೆನೇ ಅನಿಸುತ್ತೆ, ದೊಡ್ಡ ಪಾತ್ರೆನೇ ಇಟ್ಕೋಬೇಕು, ಸ್ಟೀಲ್ ಪಾತ್ರೆ ಇಟ್ಕೊಂಡು ಇದಕ್ಕೆ ಸ್ವಲ್ಪ ಎಣ್ಣೆ, ಒಂದು ಸ್ವಲ್ಪ ತುಪ್ಪ ಇಷ್ಟನ್ನು ಹಾಕಿದ್ದೀನಿ. ನಾನು ಈ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕಾದ್ರೂ ಅಷ್ಟೇ ಬೇರೆ ಬೇರೆ ರೀತಿಯಲ್ಲಿ ನಾನು ಯೋಚನೆ ಮಾಡಿದೆ. ನನಗಿನ್ನ 2 ಇಯರ್ಸ್ ಬೇಬಿ ಇರೋದ್ರಿಂದ ನಾನು ಮನೇಲೇ ಕುತ್ಕೊಂಡು ಏನು ಮಾಡ್ಬೋದಪ್ಪ ಅಂತ ಯೋಚನೆ ಮಾಡಿದಾಗ ನಂಗೆ ಟಪ್ ಅಂತ ಯೋಚನೆ ಬಂದಿದ್ದೆ ಸಾರಿ ಬಿಸ್ನೆಸ್. ಬಟ್ ನನ್ನ ಎಜುಕೇಷನ್ಗೆ, ನನ್ನ ಇದಕ್ಕೆ ನಾನು ಬೇರೆಯೇ ಮಾಡಬೇಕು, ಮಾಡ್ತೀನಿ ಮುಂದೆ. ನನ್ನ ಎಜುಕೇಷನ್ MCom ಆಗಿರೋದ್ರಿಂದ ನನಗೆ ಲೆಕ್ಚರಿಂಗು ತುಂಬ ಇಷ್ಟ ಇದೆ, ಹಾಗೆ ನನಗೆ ಟೀಚಿಂಗ್ ಅಂದರೆ ತುಂಬಾ ಇಷ್ಟ ಇದೆ. ಅದನ್ನು ಫರ್ದರ್ ನಾನು ಮಾಡ್ತೀನಿ. ನನ್ನ ಬೇರೆ ಬೇರೆ ಪ್ಲ್ಯಾನ್ಸ್ ಇತ್ತು, ಬಟ್ ಬೇಬಿ ಇರೋದ್ರಿಂದ ನಾನು ಅವ್ರಿಗೂ ಟೈಮ್ ಕೊಡಬೇಕಲ್ವ ಮಗುಗೆ, ಅದಕ್ಕೋಸ್ಕರ ಏನಾಯಿತು, ಈ ಬಿಸ್ನೆಸ್ನ ನಾನು ಆಪ್ಟ್ ಮಾಡಿಕೊಂಡೆ. ಹೆಣ್ಣು ಯಾವುದಕ್ಕೂ ಕಮ್ಮಿ ಇಲ್ಲ ಅಂತ ಅನಿಸುತ್ತೆ ಕೆಲವೊಂದು ಸಲ. ಕೆಲವೊಂದು ಸಲ ಸ್ಟ್ರೈನು ಆಗಿಬಿಡುತ್ತೆ, ಸ್ಟ್ರೆಸ್ಸು ಆಗಿಬಿಡುತ್ತೆ. ಮನೆಯೂ ಮೇಂಟೈನ್ ಮಾಡ್ಕೊಂಡು ಮಕ್ಕಳನ್ನೂ ನೋಡಿಕೊಂಡು ಹಾಗೆ ಈ ಥರ ಸಣ್ಣ ಪುಟ್ಟ ಬಿಸ್ನೆಸ್ ಮಾಡ್ತಾಯಿರ್ತೀವಿ, ಅದನ್ನು ಮೇಂಟೈನ್ ಮಾಡಿಕೊಂಡು ಮಾಡೋದು ಕಷ್ಟ ಅಂತೂ 100% ಇದೆ. ಬಟ್ ಏನು ಮಾಡೋಕ್ಕಾಗಲ್ಲ, ಇಷ್ಟಪಟ್ಟು ಮಾಡ್ತಾಯಿದ್ದೀನಿ. ನಿಮ್ಮ ಒಂದು ಬ್ಲೆಸ್ಸಿಂಗ್ಸ್ ನನ್ನ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. ಈಗ ನೋಡಿ, ಈರುಳ್ಳಿ ಕಾದಿರೋ ಎಣ್ಣೆಗೆ ಸಾಸಿವೆ ಹಾಗೆ ಜೀರಿಗೆ ಏನು ಬೇಕಿಲ್ಲ, ಈರುಳ್ಳಿ, ಕರ್ಬೇವಿನ ಸೊಪ್ಪು ಹಾಗೆ ಒಂದು ಸ್ವಲ್ಪ ಅವರೆಬೇಳೆನ ತೊಳೆದ್ಬಿಟ್ಟು ಹಾಕಿದ್ದೀನಿ. ಅದ್ರ ಜೊತೆಗೆ ಎರಡು ಲೋಟದಷ್ಟು ಅಕ್ಕಿನೂ ಸಹ ಹಾಕಿದ್ದೀನಿ. ಇದನ್ನ ಸ್ವಲ್ಪ ಫ್ರೈ ಮಾಡಿಬಿಟ್ಟು ಈ ಏನು ನಾವು ಪೇಸ್ಟ್ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಇದಕ್ಕೆ ಹಾಕಿಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ಕುಕ್ಕರ್ ಕುಗ್ಸಂಗೂ ಸಹ ಮಾಡ್ಬೋದು, ಇಲ್ಲಾಂದರೆ ಹಾಗೆ ಆವ್ಸಿ ಆವ್ಸಿ ಸಹ ನಾವು ಮಾಡ್ಕೋಬೋದು. ನಮ್ಮನೇಲಿರೋದು AMC product, ಅದು ಚೆನ್ನಾಗಾಗತ್ತೆ, ದಮ್ ಕಟ್ಟೋ ಥರನೇ ಫೀಲ್ ಆಗುತ್ತೆ. ಅದಕ್ಕೋಸ್ಕರ ನಾವೇನು ಮಾಡ್ತೀವಿ, ಎಲ್ಲ ಹಾಕ್ಬಿಟ್ಟು ಅದರಲ್ಲೇ ಇಟ್ಬಿಟ್ರೆ ತುಂಬ ಚೆನ್ನಾಗಿ ಸಾಫ್ಟಾಗಿ ಚೆನ್ನಾಗಾಗಿರುತ್ತೆ. ಒಂದು 10 to 15 minutes ಒಳಗಡೆ ನಿಮಗೆ ಹುಗ್ಗಿಯನ್ನು ರೆಡಿ ಆಗಿಬಿಟ್ಟಿರುತ್ತೆ AMC ಪ್ರಾಡಕ್ಟಲ್ಲಿ. ಈಗ ನೋಡಿ, ನೀಟಾಗಿ ಆ ಏನು ಮಿಕ್ಸ್ ಇದೆಯೋ ಅದನ್ನು ಎಲ್ಲನೂ ಹುರಿದು ರುಬ್ಬಿರೋದ್ರಿಂದ ಹಂಗೆ ನಾವು ಹಾಕ್ಕೋಬೋದು, ಏನು ಫ್ರೈ ಮಾಡಬೇಕು ಅನ್ನೋದೇನಿಲ್ಲ. ಇಷ್ಟನ್ನು ನೀಟಾಗಿ ಕಲಿಸ್ಕೊಂಡ್ಬಿಡ್ಬೇಕು. ಇದನ್ನು ನೀಟಾಗಿ ಕಲಿಸ್ಕೊಂಡು ಹೆಚ್ಚಾಗಿ ನೀರು ನಾವು ಹೆಚ್ಚಾಗಿ ಹಾಕ್ಬೋದು, ಇದಕ್ಕೇನು ಅಳತೆ ಏನು ಬೇಕಿಲ್ಲ, ಎಷ್ಟು ಬೇಕೋ ಅಷ್ಟು ನೀರನ್ನ ಹಾಕೋಬೋದು. ನೀರು ಇದು ಎಲ್ಲ ಹಾಕ್ಕೊಂಡು ಉಪ್ಪು ನಮ್ಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಂಡು ಒಂದು ಸ್ವಲ್ಪ ನೀವು ಲಿಡ್ನ ಮುಚ್ಚೋಕ್ಕೆ ಮುಂಚೆ ಒಂದು ಸ್ವಲ್ಪ ಟೇಸ್ಟ್ ನೋಡಿಬಿಟ್ಟು ಮುಚ್ಚಿದ್ರೆ ಆವಾಗ ನಮಗೆ ಸರಿ ಹೋಗುತ್ತೆ. ಈಗ ಉಪ್ಪು ಸಹ ಹಾಕ್ಬಿಟ್ಟು ಇದನ್ನು ನಾನೇನು ಮಾಡ್ತಾಯಿದ್ದೀನಿ, ಮುಚ್ಚಿಟ್ಬಿಡ್ತೀನಿ. ಸ್ವಲ್ಪ ಉಪ್ಪು ಕಡಿಮೆ ಅನ್ನಿಸ್ತು ನನಗೆ, ಮತ್ತೆ ಒಂದು ಸ್ವಲ್ಪ ಹಾಕಿದೆ. ಈಗ ನೋಡಿ, ನೀರು ನೀವು ಎಷ್ಟು ಬೇಕನ್ನ ಹಾಕ್ಕೊಳ್ಳಿ. ಇದು ಸ್ವಲ್ಪ ಪೊಂಗಲ್ ಬರುತ್ತಲ್ಲ ಆ ಥರನೇ ಇರುತ್ತೆ, ಅಂದರೆ ತೆಳ್ಳಗೆ ಮಾಡ್ಕೊಬೋದು. ನಮ್ಮನೇಲಿ ಯೂಶ್ವಲಿ ಹುಗ್ಗಿ ಅನ್ನ ಅಂದರೆ ನೈಟ್ ಟೈಮ್ಸೇ ಮಾಡೋದು, because ಎಲ್ಲರೂ ಶಾಪ್ ಇದೆ, ಬಿಸ್ನೆಸ್ ಇರೋದ್ರಿಂದ ಎಲ್ಲರೂ ಹರಿ ಹರಿಯಲ್ಲಿ ತಿನ್ನಲ್ಲ ಬೆಳಗ್ಗೆ ಹೊತ್ತು. ಸೊ that ನಮ್ಮ ಮನೇಲಿ ಯಾವಾಗಲೂ ನೈಟ್ ಟೈಮ್ಸೇ ಸಾಮಾನ್ಯ ಮಾಡ್ತಾರೆ.
ಮಾಡೋದು ನಾವೆಲ್ಲನೂ ಅಷ್ಟೇ. ಏನೇನ ಸ್ಪೆಷಲ್ ಐಟಮ್ಸ್ ಅಂದರೆ ಅದು ನೈಟ್ ಟೈಮ್ಸೇ ಮಾಡಿಬಿಡ್ತೀರಿ. ಈಗ ನೀರು ಎಲ್ಲ ಹಾಕಿದ್ದೀನಿ. ಇದು ಒಂದು ಕುದಿ ಬಂದಿದ ತಕ್ಷಣ ಲಿಡ್ನ ಕ್ಲೋಸ್ ಮಾಡಿಬಿಟ್ರೆ ಹುಗ್ಗಿಯನ್ನು 15 ಮಿನಿಟ್ಸಲ್ಲಿ ಆಗಿಬಿಡುತ್ತೆ. ನೋಡಿ, ಇದು ಲಿಡ್ಡು. ಇದು 15 ಮಿನಿಟ್ಸ್ ಆದಮೇಲೆ ಹುಗ್ಗಿಯನ್ನು ಈ ಥರ ಆಗಿರುತ್ತೆ. ಇದನ್ನ ನೀಟಾಗಿ ಒಂದು ಕಡೆಯಿಂದ ಕಲಿಸ್ಕೊಂಡ್ಬಿಟ್ರೆ ಹುಗ್ಗಿಯನ್ನು ರೆಡಿ. ಹಾಗೆ ನಾವು ಲಾಸ್ಟ್ ಟೈಮ್ ಶಾಪಿಂಗ್ ಹೋಗಿದ್ವಿ, ವರಮಹಾಲಕ್ಷ್ಮಿ ಶಾಪಿಂಗ್ಗೆ ಗಾಂಧಿ ಬಜಾರಲ್ಲಿ. ಈ ಒಂದು ಪ್ಲೇಸು ನಾನು ತುಂಬ ಸಲ ಹೋಗಿದ್ದೀನಿ ಗಾಂಧಿ ಬಜಾರ್ಗೆ. ಬಟ್ ಈ ಒಂದು ಪ್ಲೇಸಲ್ಲಿ ನಾನು ಫುಡ್ ಟೇಸ್ಟ್ ಮಾಡಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನಮ್ಮ ನಾದಿನಿ ತೋರಿಸಿದ್ದು ಈ ಸ್ಪಾಟು ಪಟಿಯಾಲ NH 44 ಅಂತ. ನೆಕ್ಸ್ಟ್ ಟೈಮ್ ನೀವೇನ ಗಾಂಧಿ ಬಜಾರ್ ಕಡೆ ಶಾಪಿಂಗ್ ಹೋದಾಗ 100% ನೀವು ಆ ಹಿಡನ್ ಜಮ್ ಅಂತಲೇ ಅಂತ ಅನ್ನಿಸ್ತು ನನಗೆ. ಟೇಸ್ಟ್ ಮಾತ್ರ ಅಲ್ಟಿಮೇಟ್ ಆಗಿತ್ತು. ಪಂಜಾಬಿ ಡಾಬಾ ಎಂಟ್ರಿಯಲ್ಲಿ ಈ ಥರ ಇತ್ತು. ಪಟಿಯಾಲ NH 44, party hall ಇದೆ, ಎಲ್ಲ ಇದೆ. ಬಟ್ ಇದೊಂಥರ ಹಿಡನ್ ಆಗಿತ್ತೋ ಏನೋ, ಇಷ್ಟು ದಿನ ನಾವು ಟೇಸ್ಟ್ ಮಾಡಿರಲಿಲ್ಲ. ಬಟ್ ಇದು ತುಂಬ ಚೆನ್ನಾಗಿತ್ತು. ನನ್ನ ಮಗಳಲ್ಲಿ ತಲಾಟೆ ಮಾಡ್ತಾ ಇರ್ತಾಳೆ. ಈಗ ಇಲ್ಲಿ ಫುಡ್ ಮಾತ್ರ ತುಂಬ ಚೆನ್ನಾಗಿತ್ತು. ಜನನೇ ಕಡಿಮೆ, ಅದಕ್ಕೋಸ್ಕರ ನಾನು ವಿಡಿಯೋ ಮಾಡಿಕೊಂಡೆ. ಈ ಥರ ಒಂದು ಪ್ಲೇಸ್ ಇದೆ, ಹೋಗಿ. ಯಾವುದು ಪೇಯ್ಡ್ ಪ್ರಮೋಷನ್ ಏನು ಅಲ್ಲ, ಬಟ್ ನನ್ನ ಪರ್ಸ್ನಲ್ಲಾಗಿ ನನಗೆ ತುಂಬ ಇಷ್ಟ ಆಯಿತು. ನನ್ನ ನಾರ್ತ್ ಇಂಡಿಯನ್ ಏನು ಅಂತ ಇಷ್ಟ ಆಗಲ್ಲ, ಬಟ್ ಚೆನ್ನಾಗಿತ್ತು. ಹುಗ್ಗಿಯನ್ನ ರೆಡಿ ಆಯಿತು. Thank you for watching.